ಜೀವನದಲ್ಲಿ ಜ್ಞಾನವನ್ನು ಪಡೆದುಕೊಳ್ಳದವನು ಯಾವುದೇ ಕ್ಷೇತ್ರದಲ್ಲಿ ಯಶಸ್ಸನ್ನು ಕಾಣಲು ಸಾಧ್ಯವಿಲ್ಲ. ಜ್ಞಾನವೇ ಜೀವನದ ಯಶಸ್ಸಿನ ದಾರಿಯಾಗಿದೆ. ಜ್ಞಾನವಿಲ್ಲದ ಮನುಷ್ಯನ ಜೀವನ ಅಪೂರ್ಣ. ನಮ್ಮ ಬಳಿ ಹಣ ಇರಬಹುದು ಅಥವಾ ಇಲ್ಲದೆಯೂ ಇರಬಹುದು, ಆದರೆ ಜ್ಞಾನವೆಂಬುದು ನಮ್ಮ ಜೊತೆ ಯಾವಾಗಲೂ ಇರುತ್ತದೆ. ಅದು ಖಾಲಿಯಾದಾಗ ಅದರಿಂದ ಬದುಕಿನಲ್ಲಿ ಜ್ಞಾನವನ್ನು ಹೊಂದುವುದು ತುಂಬಾ ಮುಖ್ಯ. ಯಾಕೆಂದರೆ ಯಾವ ವ್ಯಕ್ತಿ ಜ್ಞಾನವನ್ನು ಹೊಂದಿರುತ್ತಾನೋ ಅಂತಹ ವ್ಯಕ್ತಿ ಎಂದಿಗೂ ದುಡ್ಡಿನ ಸಮಸ್ಯೆಯನ್ನು ಎದುರಿಸುವುದಿಲ್ಲ. ಆತನನ್ನು ಹಣವಿಲ್ಲವೆನ್ನುವ ಕೊರತೆ ಎಂದಿಗೂ ಕಾಡುವುದಿಲ್ಲ. ಧರ್ಮ ಗ್ರಂಥಗಳಲ್ಲಿ ಜ್ಞಾನವನ್ನು ಸಂಪಾದಿಸುವುದಕ್ಕೆ ಕಠಿಣ ಸಾಧನವನ್ನು ಮಾಡಬೇಕೆಂದು ಹೇಳಲಾಗುವುದು. ತಿಳುವಳಿಕೆ ಮತ್ತು ಜ್ಞಾನದ ಕೊರತೆಯಿಂದಾಗಿ ಒಬ್ಬ ಮನುಷ್ಯ ಜೀವನದಲ್ಲಿ ಪದೇ ಪದೇ ಮೋಸ ಹೋಗುತ್ತಾನೆ ಮತ್ತು ಎಲ್ಲ ರೀತಿಯ ನಷ್ಟಗಳನ್ನು ಅನುಭವಿಸುತ್ತಾನೆ. ಅದೇ ಬುದ್ಧಿವಂತ ವ್ಯಕ್ತಿಯು ತನ್ನ ಜ್ಞಾನವನ್ನು ಒಳ್ಳೆಯ ಮಾರ್ಗದಲ್ಲಿ ಬಳಸಿಕೊಂಡರೆ ಅವನು ಜೀವನಕ್ಕೆ ಸಂಬಂಧಿಸಿದ ಎಲ್ಲ ಖುಷಿಯನ್ನು ಪಡೆದುಕೊಳ್ಳುತ್ತಾನೆ. ನಮ್ಮ ಸುತ್ತಮುತ್ತ ಅಪೂರ್ಣ ಜ್ಞಾನಿಗಳು ಕೂಡ ಇದ್ದಾರೆ. ಅವರು ತಮ್ಮಲ್ಲಿನ ಅಪೂರ್ಣ ಜ್ಞಾನದ ಕುರಿತು ಯಾವಾಗಲೂ ಹೆಮ್ಮೆ ಪಡುತ್ತಿರುತ್ತಾರೆ. ಇವುಗಳು ಒಬ್ಬ ವ್ಯಕ್ತಿಯನ್ನು ಅಜ್ಞಾನಿಗಳಂತೆ ಮಾಡುತ್ತದೆ. ಜೀವನದಲ್ಲಿ ಜ್ಞಾನವೇಕೆ ಬೇಕು ಮತ್ತು ವ್ಯಕ್ತಿಯು ಜ್ಞಾನವನ್ನು ಹೇಗೆ ಪಡೆಯುತ್ತಾನೆ ಎಂಬುದು ಈ ವಿಡಿಯೋದಲ್ಲಿ ಹೇಳುತ್ತದೆ. ಜ್ಞಾನವನ್ನು ಪಡೆದುಕೊಳ್ಳುವುದಕ್ಕಿಂತ ಮೊದಲು ನಾವು ಜ್ಞಾನವನ್ನು ಅರಿತುಕೊಳ್ಳಬೇಕು. ತನ್ನೊಳಗಿನ ಅಜ್ಞಾನವನ್ನು ಅರಿತುಕೊಳ್ಳುವುದು ಜ್ಞಾನದ ದಿಕ್ಕಿನಲ್ಲಿ ತೆಗೆದುಕೊಂಡ ದೊಡ್ಡ ಹೆಜ್ಜೆ ಆಗಿರುತ್ತದೆ. ಬುದ್ಧಿವಂತ ಮನುಷ್ಯ ಅನೇಕ ವಿಷಯಗಳನ್ನು ತಿಳಿದಿರುವುದಿಲ್ಲ, ಆದರೆ ಬುದ್ಧಿವಂತ ವ್ಯಕ್ತಿಯು ಉಪಯುಕ್ತ ವಿಷಯಗಳನ್ನು ತಿಳಿದುಕೊಂಡಿರುತ್ತಾನೆ. ಉಪಯುಕ್ತ ವಿಷಯಗಳ ಕುರಿತು ಅಪಾರ ಜ್ಞಾನ ಹೊಂದಿರುವವನನ್ನು ಬುದ್ಧಿವಂತ ವ್ಯಕ್ತಿ ಅಥವಾ ಜ್ಞಾನಿ ಎಂದು ಕರೆಯುವರು. ಜ್ಞಾನವೇ ದೊಡ್ಡ ಶಕ್ತಿ. ಜ್ಞಾನವು ಕೂಡ ಮಾನವ ಜೀವನದ ಒಂದು ದೊಡ್ಡ ಶಕ್ತಿಯಾಗಿದೆ. ಈ ವಿಶಿಷ್ಟ ಶಕ್ತಿಯ ಮುಂದೆ ವಿಶ್ವದ ಯಾವುದೇ ದೊಡ್ಡ ಶಕ್ತಿಯಾದರೂ ತಲೆ ತಗ್ಗಿಸಬೇಕು. ಹಾಗಾಗಿ ಜ್ಞಾನವು ಬ್ರಹ್ಮಾಂಡದ ಅತಿದೊಡ್ಡ ಶಕ್ತಿಯಾಗಿದೆ. ಜ್ಞಾನವನ್ನು ಹೆಚ್ಚಿಸಿಕೊಳ್ಳಿ. ಜ್ಞಾನವೆಂಬುದು ಎಂದಿಗೂ ಖಾಲಿಯಾಗದ ಭಂಡಾರ. ಜ್ಞಾನವನ್ನು ಸಂಪಾದಿಸುವಾಗ ಅದನ್ನು ಆದಷ್ಟು ಹೆಚ್ಚಿಸಿಕೊಳ್ಳಲು ಪ್ರಯತ್ನಿಸಬೇಕು.
ಜ್ಞಾನವನ್ನು ಎಷ್ಟೇ ಪಡೆದುಕೊಂಡರೂ ಅದು ಇನ್ನೂ ಬೇಕೆನಿಸಬೇಕು. ಇಲ್ಲದಿದ್ದರೆ ಮೊದಲು ಪಡೆದ ಜ್ಞಾನವು ಕ್ರಮೇಣ ಕಣ್ಮರೆಯಾಗುತ್ತದೆ. ಜ್ಞಾನವನ್ನು ಹೆಚ್ಚಿಸಿಕೊಳ್ಳುವ ಗಮನ ಹರಿಸುವುದೇ ತುಂಬಾ ಮುಖ್ಯ. ಜ್ಞಾನವನ್ನು ಸಂಪಾದನೆ ಮಾಡುವ ಮಾರ್ಗ ಜೀವನದಲ್ಲಿ ಮೂರು ರೀತಿಯಲ್ಲಿ ಸಂಪಾದಿಸಬಹುದು. ಮೊದಲನೆಯದು ಚಿಂತನೆಯಿಂದ, ಇದು ಉತ್ತಮ ಮಾರ್ಗವಾಗಿದೆ. ಎರಡನೆಯದು ಅನುಕರಣೆಯಿಂದ, ಸುಲಭವಾದ ಮಾರ್ಗವಾಗಿದೆ. ಮತ್ತು ಮೂರನೆಯದು ಅನುಭವದಿಂದ, ಇದು ಸ್ವಲ್ಪ ಕಠಿಣವಾದರೂ ಉತ್ತಮವಾಗಿರುತ್ತದೆ.